ಒಂದು ಸ್ವಲ್ಪ ರೋಸ್ಟ್ ಆದಾಗ ಆಮೇಲೆ ಒಗ್ಗರಣೆ. Maggi is ready. Maggi ಘಮ ಘಮ ಅಂತೈತೆ, ಬಿರಿಯಾನಿ ಥರ. ಸೋಸ್ ಇಟ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಒಗ್ಗರಣೆ ಕೊಡ್ತೀನಿ. ಟಾರ್ಚ್ ಮಾಡು. ನೋಡೋದ, ನನಗೆ ಗೊತ್ತು ಅವಳೇ ವಿನ್ ಆಗೋದು ಅಂತ, ಆದ್ರೂ ಹಾಕಿದ್ರೆ ಗೊತ್ತು. ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Keerthi vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ಸೊ ವೀಡಿಯೋ <laughs> ಮಾಡಿದ್ದೀನಿ, ಬಟ್ ಸ್ಟಾರ್ಟಿಂಗ್ ಕ್ಲಿಪ್ಪಿಂಗೇ ಇಲ್ಲ. ಸೊ ಅದಕ್ಕೆ ಇವಾಗ ಇವಾಗ welcome back ಹೇಳ್ತಾ ಇದ್ದೀನಿ. ಸೊ ವೀಡಿಯೋ ನೋಡಿ, ಓಕೆನಾ? ಬಾಯ್ ಬಾಯ್. ಕೋಸಿನ ಪಲ್ಯ ಮತ್ತು ಬಸ್ಸಾರು ಮಾಡ್ತಾಯಿದ್ದೀನಿ. ಸೊ ಇವಾಗ ಎಷ್ಟು 4:15 ಆಗಿದೆ, ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಮಾಡಿಬಿಟ್ಟು ನಿಮಗೆ ಆಮೇಲೆ ಸಿಗ್ತೀನಿ, ಓಕೆನಾ? ಬಾಯ್. ಸೊ ಇದು ಕಡಲೆಬೇಳೆ ಕೂಗಿಸ್ಕೊಂಡಿದೆ. ಇದ್ರ ಜೊತೆ ಈಗ ಕೋಸು ಹಾಕಿ ಮತ್ತೊಂದು ವಿಷಿಲ್ ಹೊಡೆಸ್ತೀನಿ. ನಾನು ಒಂದು ಕೋಸಲ್ಲಿ ಅರ್ಧ ಕೊಯ್ಕೊಂಡಿದ್ದೀನಿ ಅಷ್ಟೇ, ಯಾಕಂದರೆ ದಪ್ಪ ಇತ್ತು ಅಂದ್ಬಿಟ್ಟು. ನಿಮಗೆ ಎಷ್ಟು ಬೇಕು ನೋಡಿ, ನಿಮ್ಮ ಮನೇಲಿ ಎಷ್ಟು ತಿಂತಾರೆ ಅಷ್ಟು ನೀವು ಹಾಕೊಳ್ಳಿ. ನಮ್ಮ ಮನೆಗೆ ಎಷ್ಟು ಬೇಕು ನಾನು ಅಷ್ಟು ಹಾಕ್ಕೊಂಡಿದ್ದೀನಿ. ನಾನು ದಪ್ಪದ್ರಲ್ಲಿ ಅರ್ಧ ಹಾಕೊಂಡಿದ್ದೀನಿ. ನಾನು ಅರ್ಧದಲ್ಲಿ ಎಷ್ಟೊಂದಾಗಿದೆ. ಅದರಲ್ಲಿ ನಾಳೆ ನಾವು ಗೋಬಿ ಮಾಡ್ತೀವಿ. ಗೋಬಿ ಮಂಚೂರಿ ಮಾಡೋಣ ಅಂದ್ಕೊಂಡಿದ್ವಿ, ನೋಡುವ. ಮತ್ತೆ ಆ ಥರ ನೋಡಿ, ಸರಿಯೇನೆ? ಆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಸೊ ಈಗಿನ ಕಾಲದಲ್ಲಿ ಎಲ್ಲ ಥರ ಮಾತಾಡ್ತಾರೆ ಯಪ್ಪ. ಮಾತನ್ನು ಕೇಳೋಕ್ಕೂ ತಗೊಳಕ್ಕೂ ಬೇಜಾರಾಗ್ಬಿಡುತ್ತೆ. ಬಿಡು ಬಿಡು, ಬೇಡ ಈ ಕಡೆ. ನಮ್ಮ ಕ್ಯಾಮ್ರಾಮ್ಯಾನ್ ಒಂದು ಸ್ವಲ್ಪ ನನಗೆ ಒಂಥರ ಮಾಡಿಸ್ತವ್ರೆ. ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಮತ್ತೆ ಒಂದು ಸ್ವಲ್ಪ ನೀರು ಹಾಕ್ತೀನಿ, ಯಾಕಂದರೆ ಒಂದು ವಿಷಲ್ ಮತ್ತೆ ಇನ್ನೊಂದು ಹೊಡೆಸ್ತೀನಿ ಅದನ್ನು.
ನೀರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಳ್ತಾ ಹಾಕೊಳ್ಳಿ.
ನೋಡಿ, ನೀರು ಅಳತೆಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ, ಸಾಕು. ಇಷ್ಟು ಕೋಸಿಗೆ ನಾನು ಇಷ್ಟು ನೀರು ಹಾಕೊಂಡಿದ್ದೀನಿ. ನಿಮ್ಗೆ ಅಳತೆಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ ನೀರು, ಓಕೆನಾ? ಈಗ ಒಂದು ವಿಷಿಲ್ ಹೊಡಿಸ್ತೀನಿ ಈಗ.
ಸೊ ನೆಕ್ಸ್ಟು ಇವಾಗ ನಾನು ಹೋಗಿ ಖಾರಕ್ಕೆ ರೆಡಿ ಮಾಡ್ಕೋತೀನಿ ಸಾಂಬಾರು ಮಾಡೋಕ್ಕೆ. ಬನ್ನಿ ಹೋಗುವ.
ಏನಾದ್ರು ಹೇಳ್ತೀಯ?
ಸೊ ಈಗ ಸಾಂಬಾರು ಮಾಡೋಕ್ಕೆ ನಾನು ಕಾಯಿ ತುರ್ಕೋತಾ ಇದ್ದೀನಿ. ಎಲ್ಲ ಒಳಗ ನನ್ನ ಮಾತು. ಸೊ ಇದರಲ್ಲಿ ಈರುಳ್ಳಿ, ಟೊಮೊಟೊ, ಕಾಯಿ ಮತ್ತು ಆಮೇಲೆ ಖಾರದ ಪುಡಿ ಹಾಕ್ಕೊಂಡು ಆಡಿಸ್ಕೊತೀನಿ. ಸೊ ಇದು ಮೂರನ್ನೀಗ ಗ್ರೈಂಡ್ ಮಾಡ್ಕೊತೀನಿ, ಓಕೆನಾ? ಇದು ನೋಡಿ, ಇದು ಒಂದು ವಿಜಿಲ್ ಆದ ತಕ್ಷಣ ಇದನ್ನು ಈ ಥರ ಸೋಸಿ ಇಟ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಒಗ್ಗರಣೆ ಕೊಡ್ತೀನಿ. ಹಾಕೊಂಡು ಸ್ವಿಚ್ ಹೋಗಿಲ್ಲ. ಸೊ ಈಗ ಅದಾಯಿತು. ಈಗ ಬೇಳೆ ಸಾರು ಖಾರದ ಪುಡಿ ಹಾಕೋತೀನಿ. ಸೊ ನಿಮಗೆ ಎಷ್ಟು ಬೇಕು, ನಮಗೆ ಎಷ್ಟು ಬೇಕು ನಾನು ಹಾಕೋತೀನಿ.
ಸೋಟಲ್ಲಿ ಹಾಕ್ತಾ ಇದ್ದೀರಾ?
ಹ್ಞೂ.
ಸೋಟಲ್ಲಿ ಹಾಕ್ತಾ ಇದ್ದೀರಾ?
ನಾವು ಸೌಟಲ್ಲಿ ಹಾಕೋದು, ಇನ್ಯಾವುದ್ರಲ್ಲಿ ಹಾಕ್ಬೇಕ್ರಿ? ಒಂದು ಸ್ವಲ್ಪ ನೀರು ಹಾಕೊಂಡು ಮತ್ತು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಗ್ರೈಂಡ್. ಬೆಳ್ಳುಳ್ಳಿ ಜಜ್ಕೊಳ್ತೀನಿ. ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಮತ್ತು ಸಾಸಿವೆ, ಒಂದು ಸ್ವಲ್ಪ ಈರುಳ್ಳಿ. ಯಾರನ್ನ ತೋರಿಸ್ತಾ ಇದೆಯಾ? ಇಷ್ಟು ಹತ್ರದಿಂದ ತೋರಿಸ್ತಿದ್ಯಾ?
ನಾನು ಹಿಂಗೆ ಬರ್ತಿದ್ದೀನಿ, ಹಿಂಗೆ ತಿರ್ಕೊಂಡಿದ್ದಲ್ಲ ಅಂತ.
ನಿನ್ನ ಕೈ ಬರ್ತಾ ಇಟ್ಕೊಂಡು ಮಾಡೆ. ಎಷ್ಟು ಚೆನ್ನಾಗಿ ಕಾಣ್ತೈತಲ್ಲ. ಸೊ ಇಲ್ಲಿ ನೋಡಿ, ಒಗ್ಗರಣೆ ಐಟಮ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕ್ಬಿಟ್ಟು ಸಾಂಬಾರು ಮಸಾಲ ಹಾಕ್ಬಿಟ್ಟು ಒಟ್ಟಿಗೆ ಮಾಡ್ಕೊಳ್ಳಿ. ಸ್ವಲ್ಪ ಒಗ್ಗರಣೆಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ, ನಂಗೆ ಎಷ್ಟು ಬೇಕು ನಾನು ಅಷ್ಟು ಹಾಕ್ಕೊಳ್ಳಿ. ಸಾಸಿವೆ ಹಾಕ್ಕೊಳ್ಳಿ. ಆ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಳ್ಳಿ. ನಾನು ಫಸ್ಟೇ ಹಾಕೋಬಿಟ್ಟೆ. ಎಣ್ಣೆ ಕಾಯ್ತಾ ಇದೆ. ನೆಕ್ಸ್ಟು ಮೆಣಸು ಕಾದ ನಂತರ ಒಂದು ಸ್ವಲ್ಪ ಈರುಳ್ಳಿ ಹಾಕೊಳ್ಳಿ. ನಂತರ ಒಂದು ಕಡ್ಡಿ ಕರಿಬೇವನ್ನು. ಹುಷಾರು ಕೈಗ. ಇಲ್ಲ ಬೆಳ್ಳುಳ್ಳಿ.
ಓ, ನುಣ್ಣಗೆ ಮಾಡಿಬಿಟ್ಟೋಳೆ ಸಾಕು. ಈ ಥರ ಜಜ್ಕೊಟ್ಬಿಟ್ಟಿದ್ದಾರೆ. ಆಹಾ, ನೋಡು, ಬೆಳ್ಳುಳ್ಳಿ ಹಾಕಿದ ತಕ್ಷಣ ಹೆಂಗೆ ಗಮ್ಮನ್ನುತ್ತೆ ಸೋನು. ಆ ಬೆಳ್ಳುಳ್ಳಿ ಟೇಸ್ಟೇ ಬೇರೆ. ಸಾಕು, ದೂರ ಹೋಗೋದು. ಕೈ ಎಲ್ಲ ಸುಟ್ಟೋಯ್ತು. ಅಯ್ಯೋ, ಪಾಟಿ ಸುಟ್ಟೋಯ್ತು. ಸೊ ಈಗ ಕೋಸಂಬರಿ ಪಲ್ಯ ಒಗ್ಗರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ಮಾಮೂಲಿ ಒಗ್ಗರಣೆ ಐಟಮ್ಸ್ ಹಾಕೊಂಡಿದ್ದೀನಿ. ಸಾಸಿವೆ, ಈರುಳ್ಳಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಅದೆಲ್ಲ ಹಾಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಈರುಳ್ಳಿ ಒಂದು ಸ್ವಲ್ಪ ರೋಸ್ಟ್ ಆದಾಗ ಆಮೇಲೆ ಒಗ್ಗರಣೆ ಕೋಸು ಮತ್ತು ಕಡಲೆಬೇಳೆ ಬೇಯಿಸ್ಕೊಂಡಿರೋದು ಹಾಕೊಂಡು ಒಗ್ಗರಣೆ ಮಾಡಿಬಿಟ್ಟು ಅದಕ್ಕೆ ಕಾಯಿ ತುರಿ ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಕೋಸಿನ ಪಲ್ಯ ರೆಡಿ. ಅದು ಸಾಂಬಾರು ಬೇಯ್ತಾ ಇದೆ. ಇದಿಷ್ಟು ಮಾಡಿದ್ರೆ ಆಮೇಲೆ ರೈಸ್ ಮಾಡ್ಕೊಂಡ್ರೆ ಮುಗೀತು. ಕೊಡು ಹೋಗು, ಆಮೇಲೆ ಕರಿತೀನಿ ಬಾ. ಹೋಗಿ ನೀವು ಈಗ, ನಾವು ಕರಿತೀವಿ ಆಮೇಲೆ. ಎತ್ಕೊ ಹೋಗು ದೂರ ಕೈ ಒಂಚೂರು. ಸೊ ಈರುಳ್ಳಿ ಇಷ್ಟು ರೋಸ್ಟ್ ಆದಮೇಲೆ ನಾನು ಇದು ಹಾಕ್ತಾ ಇದ್ದೀನಿ, ಬೇಯಿಸ್ಕೊಂಡಿರೋದು. ಸೋನಕ, ನಾನಂತೂ ಅತ್ತೆ ಬಿಟ್ಟಿದ್ದು ಈಗ ಅದಾಗಿದೆ ಅಂತ. ಒಂದು ಸೆಕೆಂಡ್ ಕೈ ತೊಳ್ಕೊಬೇಕೇನು? ಇವಾಗ ಇದಾದಮೇಲೆ ಇದಕ್ಕೆ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು. ಕಾಯಿ ತುರಿ ನಾನು ಮೇಲ್ಗಡೆ ಒಂದು ಸ್ವಲ್ಪ ಹಾಕಕ್ಕೆ ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಮತ್ತು ಸಾಲ್ಟ್ ಹಾಕಿ, ಸಾಲ್ಟ್. ಮತ್ತು ನಾವು ಉಪ್ಪು ಬೇಯಿಸೋಕ್ಕೂ ಹಾಕಿರ್ತೀವಿ, ನೋಡ್ಕೊಂಡು ಹಾಕೊಳ್ಳಿ ಎಷ್ಟು ಬೇಕು ರುಚಿಗಷ್ಟು. ನನಗೆ ಸಪ್ಪೆ ಅನ್ನಿಸ್ತಿದೆ ಸ್ವಲ್ಪ, ನನಗೆ ಎಷ್ಟು ಬೇಕು ನಾನು ಅಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಒಂದ್ಸಲ ತೋರಿಸ್ಬಿಡು ಅದನ್ನು ಹತ್ತಿರ ಬಂದು. ತೊಡ್ಕೋ. ಇದೊಂದು ಮಿಕ್ಸ್ ಮಾಡಿಬಿಟ್ಟು ಒಂದು 2 ಮಿನಿಟ್ಸ್ ಹಂಗೆ ಮುಚ್ಚಿಟ್ಬಿಟ್ರೆ ಸಾಕು. ಇದು ಕೋಸಿಂದು ಪಲ್ಯ ರೆಡಿ ಆಯಿತು. ಮತ್ತು ಇದು ಸಾಂಬಾರು ಇನ್ನೊಂದು ಸ್ವಲ್ಪ ಕುದೀತಿದೆ, ಇನ್ನೊಂದು 5 ಮಿನಿಟ್ಸ್ ಕುದ್ರೆ ಸಾಕು, ಇದು ಆಗೋಯ್ತು ಅಷ್ಟೇ.
ಎಲ್ಲರೂ ಫೋನಲ್ಲಿ ಆಡೋದು ಜಾಸ್ತಿ ನೋಡಿರ್ತೀರ ಇದನ್ನ. ನಾವು ಗಟ್ಟೆ ಮನೆ ಅಂತ ಆಡ್ತೀವಿ. ಸೊ ಇಬ್ರು ಆಡ್ತಾ ಇದೀವಿ. ನೋಡೋದ, ನನಗೆ ಗೊತ್ತು ಅವಳೇ ವಿನ್ ಆಗೋದು ಅಂತ. ಒಂದು ಆಟನೂ ವಿನ್ ಆಗಕ್ಕಾಗಿಲ್ಲ. ನೋಡ್ದ, ಓ ಇವತ್ತು ಈ ಸಲ ನಾನೇ ವಿನ್ ಆಗ್ತೀನಿ ಅಂತ. ಅಯ್ಯೋ, ಸೊ ಈ ಆಟ ನಾನೇ ವಿನ್ ಆಗ್ಬಿಟ್ಟೆ ನಿಮ್ಗೆ ಹೇಳಿದ ತಕ್ಷಣನೇ. ಏನಪ್ಪ ಅಂದರೆ ಅವಳು ಕಾಯಿ ಕೊಡ್ದಂತಾನೆ ಆಟ ಆಡಿಸ್ಬಿಟ್ಟಿದ್ದೀನಿ ಅದಕ್ಕೆ. ಸೊ ಇಲ್ಲೇ ಬಿಟ್ಟೆ. ನೆಕ್ಸ್ಟ್ ಆಟ ಯಾರು ವಿನ್ ಆಗ್ತಾರೆ ಅಂತ ಹೇಳ್ತೀನಿ ನಿಮಗೆ, ಓಕೆನಾ? ಬಾಯ್. ಎರಡನೇ ಬಾರಿ. ಸೊ ಎರಡನೇ ಸಲನೂ ಕೂಡ ನಾನೇ ವಿನ್ ಆಗಿಬಿಟ್ಟಿದ್ದೀನಿ. I am so happy. ಅವಳನ್ನ ಸೋಲಿಸಿ ನಾನು ಆಡಿರೋದಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಎಷ್ಟು ದಿನ, 2 ದಿನ ನನ್ನ ಸೋಲಿಸಿ ಆಡಿರೋದು ಅವಳು. ಒಂದು ಆಟನೂ ಕೊಟ್ಟಿರಲಿಲ್ಲ. ಒಂದು ವಿನ್ ಆಗಿದೆ ಅನ್ಸುತ್ತೆ ಅಷ್ಟೇ. ಬಟ್ ಅವಳೇ ಜಾಸ್ತಿ ವಿನ್ ಆಗ್ತಾಯಿದ್ಲು. I am so Maggi ಮಾಡ್ತಾ ಇದ್ದಾರೆ ನನ್ನ ಫ್ರೆಂಡ್ ಇಲ್ಲಿ ಒಬ್ಬರು. ಸ್ಪೆಷಲ್ ಮ್ಯಾಗಿ. ಅವರು ನಿಮಗೆ ರೆಸಿಪಿ ಹಾಕ್ತಾರೆ. ನಾನು ಒಂದು ಸ್ವಲ್ಪ ಕೆಲಸ ಮಾಡ್ಕೊಬರ್ತೀನಿ, ಅವರೇ ವಿಡಿಯೋ ಮಾಡ್ಕೋತಾರೆ. ಓಕೆನಾ ಮೇಡಮ್?
ಹಾಂ, ಮ್ಯಾಗಿ.
ಮ್ಯಾಗಿ ಘಮ ಘಮ ಅಂತೈತೆ, ಬಿರಿಯಾನಿ ಥರ. Maggi is ready. So ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ, ಓಕೆನಾ? ಬಾಯ್ ಬಾಯ್.